ಬಂದ್ಯಾ? ಬಂದೇ ಬಿಟ್ಯಾ? ಏನೇ ತರಕಾರಿ ತಗೊಂಡ್ ಬರ್ತೀನಂತ ಹೋದವಳು ಈಗೇನೆ ಬರೋದು? ಬೇಗ ಬರೋದಕ್ಕೆ ಏನೇ ಧಾಡಿ ನಿನಗೆ? ಎಲ್ಲಿ ಹೋಗಿದೆ ಇಷ್ಟೊತ್ತು?
ಇಲ್ಲ ಅತ್ತಿಗೆ, ತರಕಾರಿ ತೆಗೆದುಕೊಂಡೆ. ಹಾಗೆ ಅಣ್ಣನಿಗೆ ಮೈಯಲ್ಲಿ ಹುಷಾರಿಲ್ಲ, ಅದಕ್ಕೆ ಸ್ವಲ್ಪ ಆಸ್ಪತ್ರೆಗೆ ಹೋಗಿ ಅಣ್ಣನನ್ನ ತೋರಿಸ್ಕೊಂಡು ಮನೆಗೆ ಬಂದೆ ಅತ್ತಿಗೆ.
ಎಲ್ಲ ನೆಪ ನಿನಗೆ. ಅಲ್ಲ, ಈ ಕುಂಟ ನನ್ನ ಮನೆಯಲ್ಲ ಬಿಟ್ಟು ಹೋಗೋದಕ್ಕೆ ಆಗೋದಿಲ್ವೇನೋ? ಅವನನ್ನ ಕೈಲಿ ಹಿಡ್ಕೊಂಡು ಕರ್ಕೊಂಡು ಹೋಗಿ ಎಲ್ಲ ಕೆಲಸ ಮಾಡಿ ಬಂದೆ ಅಂತ ಹೇಳ್ತಿಯಲ್ಲ, ನಿನಗೇನು?
ಏ, ಸ್ವಲ್ಪ ಬಾಯನ್ನ ಬಿಗಿ ಹಿಡಿದು ಮಾತನಾಡು. ಅಲ್ವೇ, ಯಾರ ಜೊತೆ ಹೇಗ್ ಮಾತನಾಡ್ಬೇಕು ಅಂತ ಪರಿಜ್ಞಾನ ಇಲ್ವೇನೆ? ನೋಡು, ನಾನು ನಿನ್ನ ಗಂಡ, ಗಂಡನ ಅಣ್ಣನ ಅನ್ನೋದನ್ನ ಮಾತ್ರ ಮರಿಬೇಡ. ಹಿರಿಯರ ಜೊತೆ ಕಿರಿಯವಳಾದ ನೀನು ಹೇಗ್ ಮಾತನಾಡ್ಬೇಕು ಅಂತ ಛೇ ತಿಳಿತಿಲ್ಲ.
ಅಣ್ಣ
ಏನೋ ಏನೋ ಮಾಡ್ತೀಯಾ? ನನಗೆ ಬಾಯಿ ಬಿಡಂತೆ ಮಾತಾಡ್ತಾ ಇದೆಯೇನೋ? ಆಫ್ಟರ್ ಆಲ್ ನೀನೊಬ್ಬ ಕುಂಟ. ನನ್ನ ಮನೆಯಲ್ಲಿ ನಾನು ಹೇಳ್ದ ಹಾಗೆ ಕೇಳ್ಕೊಂಡು ಬಿದ್ದಿರೋದು ನಿನ್ನ ಕರ್ತವ್ಯ. ಅಂತದ್ರಲ್ಲಿ ನನಗೆ ಬಾಯಿ
ದಯವಿಟ್ಟು ಹಾಗೆಲ್ಲ ಮಾತಾಡಬೇಡ ಅಣ್ಣ. ಮೊದ್ಲೇ ನಮ್ಗೆ ಇರೋದಕ್ಕೆ ನೆಲೆ ಇಲ್ಲ, ನೆಲೆಯನ್ನು ಕಳೆದುಕೊಂಡು ಎಲ್ಲಿಗ ವಾಸ ಮಾಡ್ತಾ ಇದ್ದೀವಿ. ಇಂಥ ಸಮಯದಲ್ಲಿ ನಾವು ಅವರಿಗೆ ಎದುರಾಡೋದಕ್ಕೆ ಸಾಧ್ಯವಿದೆಯೇನಣ್ಣ? ಇಲ್ಲಣ್ಣ, ಇಲ್ಲ. ಯಾಕೆಂದ್ರೆ ಅಣ್ಣ ನಮ್ಮವನಾದ್ರೂ ಕೂಡ ಅತ್ತಿಗೆ ನಮ್ಮವಳು ಆಗೋದಕ್ಕೆ ಸಾಧ್ಯನೇ ಇಲ್ಲ ಅಣ್ಣ. ಅದಕ್ಕೆ ಅವ್ರು ಏನೇ ಅಂದ್ರೂ ಕೂಡ ಅದನ್ನ ಸಹಿಸ್ಕೊಂಡು ಸಮಾಧಾನವಾಗಿ ಸುಮ್ಮನೆ ಇಟ್ಬಿಡಣ್ಣ, ಸುಮ್ಮನೆ ಇಟ್ಬಿಡು.
ತಂಗಿ, ಏನು ನಾನು ನಾನು ಸುಮ್ಮನೆ ಇರ್ಬೇಕೆ? ಆಗೋದಿಲ್ಲಮ್ಮ, ಅದು ಖಂಡಿತ ಸಾಧ್ಯವಿಲ್ಲ. ಈಗಾಗಲೇ ಇವಳು ಸ್ವಾರ್ಥಕ್ಕೋಸ್ಕರ ಅವಳು ನಮ್ಮನ್ನ ಬೀದಿಗೆ ತಂದು ನಿಲ್ಲಿಸ್ಬಿಟ್ಟಿದ್ದಾಳೆ. ಇಲ್ಲಮ್ಮ, ಇಲ್ಲ, ಇವಳೊಬ್ಳು ದೊಡ್ಡ ಮಾಯಾಂಗಿನಿ ಕಣಮ್ಮ, ದೊಡ್ಡ ಮಾಯಾಂಗಿನಿ.
ಏ ಏನು ನನಗೆ ಮಾಯಂಗಿನಿ ಅಂತೀಯ? ಅಂತದ್ರಲ್ಲಿ ನಿಮ್ಮಿಬ್ಬರಿಗೂ ಈ ಮನೇಲಿ ಇರೋದಕ್ಕೆ ಏನು ಹಕ್ಕಿದೆ? ನೋಡು, ಜಮೀನ ಮಾರಿ ಹಳ್ಳಿಯಲ್ಲಿರೋ ಆಸ್ತಿಯನ್ನೆಲ್ಲ ಮಾರಿ ಈ ಮನೆಯನ್ನ ಖರೀದಿಸಿದ್ದು ನಾನು. ಇದ್ರ ಮೇಲೆ ನನ್ನ ಹಕ್ಕಿದೆ. ಒಂದೇ ಒಂದು ಯೋಚನೆ ಮಾಡಿದ್ರೆ ನಿಮ್ಮಿಬ್ಬರೇ ಈ ಕ್ಷಣದಿಂದ ಹೊರಗೆ ಹಾಕ್ಬೋದು.
ಏ, ಯಾರಿಗೆ ಯಾರಿಗೆ ಹೇಳ್ತಾ ಇದೀಯಾ? ಅಲ್ವೇ, ನಮ್ಮ ಒಂದು ಚಿಕ್ಕದೊಂದು ಮನೆ ಹಾಗೂ ಐದು ಗುಂಟೆ ಜಾಗವನ್ನ ಮಾರಿ ಇಷ್ಟು ದೊಡ್ಡ ಬಂಗ್ಲೆಯನ್ನ ಕಟ್ಟಿದೀಯ ಅಂದ್ಮೇಲೆ ನಿನಗೆಷ್ಟು ಹಕ್ಕಿದೆಯೋ ಅಷ್ಟೇ ಹಕ್ಕು ನಮಗೂ ಅನ್ನೋದನ್ನ ಮಾತ್ರ.
ಏ ಕುಂಟಿ ಶಂಕರ, ಅಂದ್ರೆ ನೀನ್ ಹೇಳಿದ ತಕ್ಷಣ ಎಲ್ರು ನಂಬುತ್ತಾರೆ ಅಂತ ತಿಳ್ಕೊಂಡಿದ್ಯಾ? ಓಯ್, ಇದಕ್ಕೆಲ್ಲ ಏನಿದ್ರ ಸಾಕ್ಷಿ?
ಸಾಕ್ಷಿ ಸಾಕ್ಷಿ
ಸಾಕ್ಷಿ ಏನಿರ್ಬೋದು ಇವ್ರ ಹತ್ರ? ಈಗಾಗಲೇ ನೀನು ನಿನ್ನ ಗಂಡನ ಹತ್ರ ಮೂವತ್ತು ಲಕ್ಷ ಸಾಲ ಪಡೆದುಕೊಂಡು ಇನ್ಯಾವುದ ಮಾರ್ಗದಿಂದ ಈ ಮನೆಯನ್ನ ನಿನ್ನ ಹೆಸರಿಗೆ ಬರೆಸಿಕೊಂಡಿರ್ಬೇಕಾದ್ರೆ ಈ ಮನೆಯಲ್ಲಿರುವಂತಹ ಬೆಕ್ಕು, ನಾಯಿ, ಕುರಿಗಳೆಲ್ಲ ತೆಪ್ಪಗೆ ಬಿತ್ಕೊಂಡಿರ್ಬೇಕು. ಅವುಗಳಿಗೆ ಹೆಚ್ಚು ಬಾಲ ಬಿಚ್ಚಲಿಕ್ಕೆ ಅವಕಾಶ ಮಾಡಿಕೊಡಬಾರ್ದು.
ಅದಕ್ಕೆ ಈಗ ನಾನು ಹೇಳಿದ ಹಾಗೆ ಕೇಳ್ಕೊಂಡು ಬಿದ್ದಿರ್ತೀರೋ ಅಥವಾ ಈಗಲೇ ಮನೆ ಬಿಟ್ಟು ಹೊರಗ್ ಬಿಟ್ಟು ಹೋಗ್ತೀರೋ? ಹೋಗ್ತೀರೋ?
ಕೇಳಿಸ್ಕೊಂಡೇನಮ್ಮ? ಕೇಳಿಸ್ಕೊಂಡೇನಮ್ಮ? ಹೇ, ಈಗಾಗಲೇ ಇವಳ ಗಂಡನಿಲ್ಲದ ಮನೆಯಲ್ಲಿ ನೀನು ಬಂದ್ಕೊಂಡು ಇಷ್ಟೆಲ್ಲ ಹಾರಾಡ್ತಾ ಇದೆಯಲ್ಲ, ಏ ನೀನ್ ಯಾವ ದೊಡ್ಡ ನಾಯಕನು ಅಲ್ಲ? ಅಷ್ಟಕ್ಕೂ ಅಷ್ಟಕ್ಕೂ ನೀನು ನನ್ನಿಂದ ಮನೆಯಿಂದ ಹೊರಗೋಗು ಅಂತ ಹೇಳ್ತಾ ಇದೆಯಲ್ಲ, ನೋಡು, ಈಗಾಗಲೇ ನಾನು ಒಂದೇ ಒಂದು ಒಂದೇ ಒಂದು ಕಾಲ್ ಮಾಡಿದ್ರೆ ನನ್ನ ತಮ್ಮ ಬಂದು ನಿನ್ನನ್ನು ಸುಮ್ಮನೆ ಬಿಡಲ್ಲ ಕಣೋ, ಸುಮ್ಮನೆ ಬಿಡಲ್ಲ.
ಏನು ತಮ್ಮನಿಗೆ ಹೇಳ್ತೀಯಾ?
ಹೌದು ಕಣೋ, ಹೇಳ್ತೀನಿ.
ತಮ್ಮನಿಗೆ ಹೇಳ್ತೀಯಾ?
ಸಾಕು, ಬಿಡ್ಬೇಡ, ಇನ್ನು ಸಾಕು.
ಹೇಳ ತಮ್ಮನಿಗೆ.
ಏಯ್, ಹಾಗಾದ್ರೆ ಈ ಕುಂಟವನ್ನ ಕರ್ಕೊಂಡು ಈ ಮನೆ ಬಿಟ್ಟು ಹೋಗ್ತೀಯಾ ಅಥವಾ ನಮ್ಮ ಕೈಯಲ್ಲಿ ಈಗಲೇ ಅವನು ಸಾಯ್ಬೇಕಾ? ಮಾತಾಡೆ.
ಬೇಡ ಬೇಡ, ನಾನು ಈಗಲೇ ಮನೆ ಬಿಟ್ಟು ಹೋಗ್ತೀನಿ. ದಯವಿಟ್ಟು ದಯವಿಟ್ಟು.
ನಡಿ, ಈ ಕ್ಷಣನೇ ಅವನ ಕರ್ಕೊಂಡು ಈ ಮನೆ ಬಿಟ್ಟು ಹೋಗು.
ಅಣ್ಣ, ನಡಿಯಣ್ಣ. ಇವತ್ತಿಗೆ ಈ ಮನೆಯ ಋಣ ತೀರ್ತು. ಇನ್ನು ಈ ಮನೆಯಲ್ಲಿ ಒಂದು ಕ್ಷಣ ಕೂಡ ನಿಲ್ಲೋದು ಬೇಡ. ನಡೆಯಣ್ಣ, ನಡೆಯಣ್ಣ, ಅಣ್ಣ.
ಬರಬಾರದೆ ತನುವೆಲ್ಲ ಮನವು ಎಂದೇ ಮನದಾಟದ ತುಳ್ಳಾಟ, ಮನಸ್ಸಿಲ್ಲದ ಒಡನಾಟ, ಗತಿಯಿಲ್ಲದ ಜೀವಕ್ಕೆ ಶಕ್ತಿ.
ಕಣ್ಣೀರು
ಪೀಡೆಗಳನ್ನು ತೊಲಗ್ಬಿಟ್ವು. ಇಬ್ರು ಎಂಜಾಯ್ ಮಾಡೋಣ.